ಹಾಯ್ ಹಲೋ ಫ್ರೆಂಡ್ಸ್, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ರಾಜ್ಯ ಸರ್ಕಾರ ಇರ್ಬೋದು, ಅದಲ್ಲದೆ ಕೇಂದ್ರ ಸರ್ಕಾರ ತಂದಂತಹ ಮಹತ್ವದ ಯೋಜನೆಗಳನ್ನ ಮಾಹಿತಿಯನ್ನ ನಾನು ಇದುವರೆಗೂ ನಿಮ್ಗೆ ಕೊಡ್ತಾ ಬಂದಿದ್ದೇನೆ. ಇವತ್ತು ಮತ್ತೊಂದು ಗುಡ್ ನ್ಯೂಸ್ ಒಂದಿಗೆ ನಾನು ನಿಮ್ಗೆ ಬಂದಿದ್ದೇನೆ. ಕೇವಲ ಆಧಾರ್ ಕಾರ್ಡ್ ಇದ್ರೆ ಸಾಕು, ನಿಮ್ಮ ಒಂದು ನೀವು ಬಿಸ್ನೆಸ್ ಮಾಡಬಹುದಂತಹ ಒಂದು ಅಮೌಂಟ್ ನಿಮಗೆ ಸಿಗಲಿದೆ. ಯಾವ್ದಪ್ಪ ಒಂದು ಯೋಜನೆ ಅನ್ನುವಂತ ಮಾಹಿತಿಯನ್ನ ನಾನು ನಿಮ್ಗೆ ಇವತ್ತು ಕೊಡ್ತಾ ಹೋಗ್ತೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಉತ್ತಮ ಮಾಹಿತಿಯನ್ನ ಪಡಿಬಹುದು. ಈಗಾಗಲೇ ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದೆ. ಅಲ್ಲದೆ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿಗಳ ಮೂಲಕ ಸಾಕಷ್ಟು ಮಹಿಳೆಯರಿರ್ಬೋದು, ಬಡ ಕುಟುಂಬಗಳಿರ್ಬೋದು, ಮಧ್ಯಮ ವರ್ಗದ ಕುಟುಂಬಗಳಿಗೆ ಆಸರೆ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದೀಗ ಕೇಂದ್ರ ಸರ್ಕಾರ ಏನೋ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಸಹ ಆ ತಮ್ಮ ಒಂದು ಜೀವನವನ್ನ, ಸ್ವಾವಲಂಬಿ ಜೀವನವನ್ನ ಕಟ್ಕೊಳ್ಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಸಹ ಕೇಂದ್ರ ಸರ್ಕಾರ ಏನೋ ಬಡ ಹಾಗೂ ಮಧ್ಯಮ ವರ್ಗದ ಜನರ ಒಂದು ಬೆನ್ನಿಗೆ ನಿಂತಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕೇಂದ್ರ ಸರ್ಕಾರ ತಂದಿರುವಂತಹ ಪ್ರಧಾನ ಮಂತ್ರಿ ಸ್ವಾನಿಧಿ ಯೋಜನೆಯಡಿ ಆಧಾರ್ ಕಾರ್ಡ್ ನೊಂದಿಗೆ ಬ್ಯಾಂಕ್ ನಲ್ಲಿ ಸುಲಭವಾಗಿ ಸಾಲವನ್ನ ಪಡಿಬಹುದು. ಹೇಗೆ ಸಾಲವನ್ನ ಪಡಿಬೇಕು, ಯಾವೆಲ್ಲ ಆಧಾರ್ ಯಾವೆಲ್ಲ ದಾಖಲೆಗಳು ಬೇಕು, ಇದನ್ನ ಹೇಗೆ ಅಪ್ಲೈ ಮಾಡ್ಬೇಕು ಅನ್ನುವಂತ ಒಂದು ಮಾಹಿತಿಯನ್ನ ನಾನು ನಿಮ್ಗೆ ಈಗ ಕೊಡ್ತಾ ಹೋಗ್ತೀನಿ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಸಹ ಆಧಾರ್ ಕಾರ್ಡ್ ಸಾಕಷ್ಟು ಮುಖ್ಯ. ಚಿಕ್ಕ ಮಗುವಿನಿಂದ ಹಿಡಿದು ಈಗಾಗ್ಲೇ ಯಾವುದೇ ಒಂದು ಕೆಲಸಕ್ಕೆ ಹೋದ್ರೂ ಸಹ ಪ್ರತಿಯೊಬ್ಬರಿಗೂ ಸಹ ಆಧಾರ್ ಕಾರ್ಡ್ ಬೇಕೇ ಬೇಕು. ಹೀಗಾಗಿ ಸಾರ್ವಜನಿಕರಿಂದ ಹಿಡಿದು ಖಾಸಗಿ ಸಂಸ್ಥೆಗಳಲ್ಲಿ ಸಹ ಯಾವುದೇ ರೀತಿಯಾದಂತಹ ಒಂದು ಕೆಲಸಗಳು ಆಗ್ಬೇಕು, ಶಾಲಾ ಮಕ್ಕಳ ಒಂದು ಪ್ರವೇಶಾತಿ ಇರ್ಬೋದು, ಉದ್ಯೋಗ ಆಗಿರ್ಬೋದು, ವ್ಯವಹಾರ ಇರ್ಬೋದು, ಸಾಕಷ್ಟು ಒಂದು ವ್ಯವಹಾರಗಳಲ್ಲೂ ಸಹ ನಮ್ಗೆ ಆಧಾರ್ ಕಾರ್ಡ್ ಪ್ರಮುಖವಾಗಿ ಕಡ್ಡಾಯ ಆಗೇ ಇರುತ್ತೆ. ಅದೇ ರೀತಿಯಾಗಿ ಆಧಾರ್ ಕಾರ್ಡ್ ನಲ್ಲೂ ಸಹ ಸಾಲವನ್ನ ಸುಲಭವಾಗಿ ನಾವು ಪಡಿಬಹುದು. ಹೇಗೆ ಅಂದ್ರೆ ಕೇಂದ್ರ ಸರ್ಕಾರ ತಂದಿರುವಂತಹ ಪ್ರಧಾನ ಮಂತ್ರಿ ಸ್ವಾನಿಧಿ ಯೋಜನೆಯಡಿ ಬ್ಯಾಂಕ್ ನಲ್ಲಿ ಸುಲಭವಾಗಿ ಸಾಲವನ್ನ ಪಡಿಬಹುದು. ಅಂದ್ರೆ ಯಾವ ರೀತಿಯಾಗಿ ಪಡಿಬೇಕು ಅಂದ್ರೆ, ಈಗಾಗ್ಲೇ ಕೋವಿಡ್ ಮಹಾಮಾರಿ ಸೋಂಕನ್ನ ಎದುರಿಸಿ ಬಂದಿದ್ದೇವೆ. ಸುಮಾರು ನಾಲ್ಕೈದು ವರ್ಷಗಳ ಕಾಲ ಕೋವಿಡ್ ಮಹಾಮಾರಿ ಸೋಂಕಿನಿಂದ ಜನರು ರೋಸಿ ಹೋಗಿದ್ರು. ಆದ್ರೆ ಈ ಒಂದು ಕೋವಿಡ್ ಸಾಂಕ್ರಾಮಿಕ ರೋಗವನ್ನ ತಡೆಗಟ್ಟುವಂತ ನಿಟ್ಟಿನಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಇರ್ಬೋದು, ಅದಲ್ಲದೆ ಕೇಂದ್ರ ಸರ್ಕಾರ ಸಹ ಸಾಕಷ್ಟು ಅಚ್ಚುಕಟ್ಟಾಗಿ ಕೆಲಸವನ್ನ ನಿರ್ವಹಿಸಿದೆ. ಆದ್ರೂ ಸಹ ಸಾಕಷ್ಟು ಸಾವು ನೋವುಗಳು ಸಹ ಸಂಭವಿಸಿದೆ. ಆ ಒಂದು ನಿಟ್ಟಿನಲ್ಲಿ ಅಂದ್ರೆ ಕೋವಿಡ್ ಹತ್ತೊಂಬತ್ತರ ಸಾಂಕ್ರಾಮಿಕ ರೋಗದ ನಂತರ ಏನು ಕೇಂದ್ರ ಸರ್ಕಾರ ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಸಣ್ಣ ವ್ಯಾಪಾರಿಗಳಿಗೂ ಸಹ ಸಹಾಯ ಮಾಡುವಂತ ಒಂದು ನಿಟ್ಟಿನಲ್ಲಿ ಪ್ರಧಾನಿ ಮಂತ್ರಿ ಸ್ವಾನಿಧಿ ಯೋಜನೆಯನ್ನ ಪ್ರಾರಂಭಿಸಿದೆ. ಯಾಕಂದ್ರೆ ಆ ಕೋವಿಡ್ ನೈನ್ಟೀನ್ ದಾಗಿ ಸಾಕಷ್ಟು ಜನರು ತಮ್ಮ ಬದುಕಿನ ಬದುಕನ್ನ ಕಟ್ಕೊಳ್ಳುವಂತ ಒಂದು ಸಂದರ್ಭದಲ್ಲಿ ಸಾಕಷ್ಟು ಸಂಕಷ್ಟಕ್ಕೆ ಈಡಾಗ್ತಿತ್ತು. ಸಾಕಷ್ಟು ನಗರ ಪ್ರದೇಶದಲ್ಲಿರುವಂತಹ ಜನರು ಹಳ್ಳಿಗೆ ಹೋಗಿ ಬದುಕುವಂತ ಒಂದು ಪರಿಸ್ಥಿತಿಯು ಸಹ ನಿರ್ಮಾಣ ಆಗಿತ್ತು. ತದನಂತರ ಆದಂತಹ ಬದಲಾವಣೆಯಿಂದಾಗಿ ಕೆಲವೊಂದ್ ಕಡೆ ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಸಣ್ಣ ವ್ಯಾಪಾರಿಗಳಿಗೂ ಸಹ ಸಾಕಷ್ಟು ಹೊಡೆತ ಬಿತ್ತು. ಹೀಗಾಗಿ ಪ್ರಧಾನಿ ಮಂತ್ರಿ ಸ್ವಾನಿಧಿ ಯೋಜನೆಯಡಿ ಏನು ಕೇಂದ್ರ ಸರ್ಕಾರ ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಜೊತೆಗೆ ಸಣ್ಣ ವ್ಯಾಪಾರಿಗಳಿಗೂ ಸಹ ಸಹಾಯ ಮಾಡುವಂತ ಒಂದು ನಿಟ್ಟಿನಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೊಳಿಸುತ್ತೆ.
ಈ ಒಂದು ಯೋಜನೆಯಲ್ಲಿ ಸುಲಭವಾಗಿ ಐವತ್ತು ಸಾವಿರ ರೂಪಾಯಿನ ಸಾಲವನ್ನ ಪಡಿಬಹುದು. ಆಧಾರ್ ಕಾರ್ಡ್ ಒಂದೇ ಇದ್ರೆ ಸಾಕು, ಯಾವುದೇ ಒಂದು ದಾಖಲೆಗಳ ಅಗತ್ಯವಿಲ್ಲ, ಕೇವಲ ಆಧಾರ್ ಕಾರ್ಡ್ ಇದ್ರೆ ಸಾಕು. ಬರೋಬ್ಬರಿ ಐವತ್ತು ಸಾವಿರ ಸಾಲವನ್ನ ಆ ಪ್ರಧಾನ ಮಂತ್ರಿ ಸ್ವಾನಿಧಿ ಯೋಜನೆಯಡಿಯಲ್ಲಿ ಸುಲಭವಾಗಿ ಪಡಿಬಹುದು. ಇನ್ನು ಈ ಯೋಜನೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ನಾವು ನೋಡ್ಬೋದು. ಈಗಾಗಲೇ ಪ್ರಧಾನ ಮಂತ್ರಿ ಸ್ವಾನಿಧಿ ಯೋಜನೆ ಅಡಿಯಲ್ಲಿ ಸುಲಭವಾಗಿ ಐವತ್ತು ಸಾವಿರ ರೂಪಾಯಿ ಸಾಲವನ್ನ ಪಡಿಬಹುದು. ಇದಕ್ಕೆ ಪ್ರಮುಖವಾಗಿ ಆಧಾರ್ ಕಾರ್ಡ್ ಮಾತ್ರ ಕಡ್ಡಾಯವಾಗಿರುತ್ತದೆ. ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಜೊತೆಗೆ ಸಣ್ಣ ವ್ಯಾಪಾರಿಗಳು ಸಹ ಈ ಒಂದು ಯೋಜನೆಯಡಿ ಆಧಾರ್ ಕಾರ್ಡ್ ಅನ್ನ ಬಳಸಿ ಸರ್ಕಾರಿ ಬ್ಯಾಂಕುಗಳಲ್ಲಿ ಅರ್ಜಿ ಸಲ್ಲಿಸಬಹುದು. ಸುಲಭವಾಗಿ ಅರ್ಜಿ ಸಲ್ಲಿಸಿ ಆ ಸುಮಾರು ಐವತ್ತು ಸಾವಿರವರೆಗೂ, ಅಂದ್ರೆ ಬರೋಬ್ಬರಿ ಐವತ್ತು ಸಾವಿರವರೆಗೂ ಸುಲಭವಾಗಿ ಸಾಲವನ್ನ ಪಡಿಬಹುದು. ಆದ್ರೆ ಆರಂಭದಲ್ಲಿ ಉದ್ಯಮಿಗಳಿಗೆ ಮೊದಲು ಹತ್ತು ಸಾವಿರ ಸಾಲವನ್ನ ನೀಡಲಾಗುತ್ತೆ. ಅಂದ್ರೆ ಏಕ್ದಮಾಗಿ ಐವತ್ತು ಸಾವಿರ ಸಾಲವನ್ನ ನೀಡಲ್ಲ, ಹತ್ತು ಸಾವಿರ ಸಾಲವನ್ನ ನೀಡುತ್ತೆ. ಆ ಒಂದು ಸಾಲವನ್ನ ಸಮಯಕ್ಕೆ ತಕ್ಕಾಗಿ ಏನು ಹನ್ನೆರಡು ತಿಂಗಳ ಒಳಗೆ ಒಂದು ಸಾಲವನ್ನ ಮರುಪಾವತಿ ಮಾಡಿದ್ರೆ ನಂತರದ ದಿನಗಳಲ್ಲಿ ನೀವು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೂ ಸಹ ಸಾಲವನ್ನ ಪಡೆಯುವುದು. ಈ ಒಂದು ಮೊತ್ತವನ್ನು ಏನು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಪಡಿತೀರೋ ಅದನ್ನು ಸಹ ಹನ್ನೆರಡು ತಿಂಗಳ ಒಳಗೆ ಸಾಲವನ್ನ ಮರುಪಾವತಿಸಿದ ನಂತರ, ಅಂದ್ರೆ ಸಮಯಕ್ಕೆ ಸರಿಯಾಗಿ ಏನೊಂದು ಡೆಡ್ ಲೈನ್ ಕೊಟ್ಟಿರ್ತಾರೆ, ಆ ಒಂದು ಸಮಯಕ್ಕೆ ಸರಿಯಾಗಿ ನೀವು ಪಾವತಿ ಮಾಡಿದ್ರೆ ಆಧಾರ್ ಕಾರ್ಡ್ ಒಂದೇ ಒಂದು ದಾಖಲೆಯನ್ನ ತೋರಿಸಿ ಬರೋಬ್ಬರಿ ಐವತ್ತು ಸಾವಿರದವರೆಗೂ ಒಂದು ಸಾಲವನ್ನ ಪಡೆಯಬಹುದಂತ ಒಂದು ಅವಕಾಶವನ್ನ ಆ ಕೇಂದ್ರ ಸರ್ಕಾರ, ಏನು ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರ ಪ್ರಧಾನ ಮಂತ್ರಿ ಸ್ವಾನಿಧಿ ಯೋಜನೆಯಡಿ ಕಲ್ಪಿಸಿಕೊಟ್ಟಿದೆ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದನ್ನ ನಾವೀಗ ಆ ನೋಡೋಣ. ಆಧಾರ್ ಕಾರ್ಡ್ನೊಂದಿಗೆ ಪ್ರಧಾನ ಮಂತ್ರಿ ಸ್ವಾನಿಧಿ ಯೋಜನೆಯಡಿ ಸುಲಭವಾಗಿ ಸಾಲವನ್ನ ಪಡೆಯುವುದು. ನೀವು ಯಾವುದೇ ಒಂದು ಸರ್ಕಾರಿ ಬ್ಯಾಂಕುಗಳಲ್ಲಿ ಇದಕ್ಕೆ ಅರ್ಜಿಯನ್ನ ಆ ಸಲ್ಲಿಸಬಹುದು. ಇದು ಹೇಗೆ ಅರ್ಜಿ ಸಲ್ಲಿಸಬೇಕು ಅನ್ನುವಂತ ಒಂದು ಮಾಹಿತಿಯನ್ನ ನಾನು ಯೂಟ್ಯೂಬ್ ನಲ್ಲೂ ಸಹ ಹಾಕಿರ್ತೇನೆ. ಅದಲ್ಲದೆ ನಿಮ್ಮ ನಿಮ್ಮ ಹತ್ತಿರದ ಒಂದು ಸಾಮಾನ್ಯ ಆ ಸೇವಾ ಕೇಂದ್ರಕ್ಕೆ ಭೇಟಿ ನೀಡೋ ಮೂಲಕ ಇದಕ್ಕೂ ಸಹ ಸುಲಭವಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವ ಸಮಯದಲ್ಲಿ ತಮ್ಮ ವೈಯಕ್ತಿಕ ಒಂದು ವ್ಯವಹಾರ ವಿವರಗಳನ್ನು ಸಹ ಆ ಕೇಳುತ್ತೆ. ಅದ್ ನೇಮ್ ಇರ್ಬೋದು, ಫೋನ್ ನಂಬರ್, ಜೊತೆಗೆ ಆ ತಮ್ಮ ವಿಳಾಸವನ್ನು ಸಹ ಇದು ಕೇಳುತ್ತೆ. ಅದಲ್ಲದೆ ವ್ಯವಹಾರಕ್ಕೆ ಸಂಬಂಧಿಸಿದಂತಹ ಮಾಹಿತಿ ಜೊತೆಗೆ ಪ್ರಮುಖವಾಗಿ ಆಧಾರ್ ಕಾರ್ಡ್ ಸೇರಿದಂತೆ ಎಲ್ಲಾ ರೀತಿಯಾದಂತಹ ಒಂದು ವಿವರಗಳನ್ನ ನಾವು ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಒದಗಿಸಬೇಕಾಗತ್ತೆ. ಅಲ್ಲದೆ ಆನ್ಲೈನ್ ಅರ್ಜಿಯ ಸಂದರ್ಭದಲ್ಲಿ ಇ ಕೆ ವೈ ಸಿ ಆಗಿರ್ಬೋದು, ಆಧಾರ್ ಪರಿಶೀಲನೆಗಾಗಿ ಮೊಬೈಲ್ ಸಂಖ್ಯೆಯನ್ನು ಸಹ ಆಧಾರ್ ಸಂಖ್ಯೆಯಲ್ಲಿ ಲಿಂಕ್ ಮಾಡುವುದು ಕಡ್ಡಾಯವಾಗಿದೆ. ಈಗಾಗಲೇ ಇದೊಂದೇ ಯೋಜನೆಗೆ ಅಲ್ಲ, ಪ್ರತಿಯೊಂದು ಯೋಜನೆಗೂ ಸಹ ಆಧಾರ್ ಲಿಂಕ್ ಪ್ರಮುಖವಾಗಿ ಕಡ್ಡಾಯವಾಗಿರುತ್ತೆ. ಹೀಗಾಗಿ ಸರ್ಕಾರದ ಒಂದು ಕಲ್ಯಾಣ ಯೋಜನೆಗಳಿಂದ ಭವಿಷ್ಯದ ಪ್ರಯೋಜನಗಳಿಗಾಗಿ ಸಾಲಗಾರರು ನಗರದ ಸ್ಥಳೀಯ ಸಂಸ್ಥೆಗಳಿಗೆ ಈ ಒಂದು ಶಿಫಾರಸು ಪತ್ರದ ಸಹ ಅಗತ್ಯವಿದೆ. ಹೀಗಾಗಿ ಸುಲಭವಾಗಿ ನಾವು ಏನು ಈ ಒಂದು ಯೋಜನೆಯಲ್ಲಿ ಐವತ್ತು ಸಾವಿರ ಪಡಿಬೇಕಾದ್ರೆ ಸುಲಭವಾಗಿ ಸಹ ಅರ್ಜಿಯನ್ನ ಸಲ್ಲಿಸಬೇಕು ಮತ್ತು ಅರ್ಹತೆಗಳನ್ನು ಸಹ ಪ್ರಮುಖವಾಗಿರುತ್ತೆ. ಯಾಕೆಂದ್ರೆ ಯಾವುದೇ ಒಂದು ಯೋಜನೆಗೆ ನಾವು ಅರ್ಜಿಯನ್ನ ಸಲ್ಲಿಸಬೇಕು ಅಂದ್ರೆ ಪ್ರಮುಖವಾದಂತಹ ಕೆಲವೊಂದು ಅರ್ಹತೆಗಳಿರುತ್ತೆ. ಯಾಕಂದ್ರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವವರು ಗರಿಷ್ಠ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರ್ಲೇಬೇಕು. ಆಧಾರ್ ಕಾರ್ಡ್ ಇನ್ನೇನ್ ಕಡ್ಡಾಯವಾಗಿರುತ್ತೆ. ಈ ಒಂದು ಯೋಜನೆಯಲ್ಲಿ ಸಾಲ ಪಡೆಯುವವರ ಅರ್ಹತೆ ಅರ್ಹರಾಗಿರ್ಬೇಕು ಅಂದ್ರೆ ಪ್ರಮುಖವಾಗಿ ನಾಲ್ಕು ವಿಧದ ಮಾರಾಟಗಾರರಾಗಿರ್ಬೇಕು. ಅರ್ಹತಾ ಮಾನದಂಡಗಳನ್ನ ಪರಿಶೀಲಿಸಿ ಅದರ ಆಧಾರದ ಮೇಲೆ ನಿಮಗೆ ಅರ್ಜಿ ಸಲ್ಲಿಸಲು ಅವಕಾಶವನ್ನು ಸಹ ಕಲ್ಪಿಸಿಕೊಡ್ಲಾಗಿರುತ್ತದೆ. ಯಾರೆಲ್ಲ ನಮ್ಮ ಡಿಜಿಟಲ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇದೇ ರೀತಿಯಾದಂತಹ ಉತ್ತಮ ಮಾಹಿತಿಯನ್ನ ಪಡಿಬಹುದು. ಧನ್ಯವಾದ.